ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮತ್ತು ದೇಶದ ಇತಿಹಾಸದ ಒಂದು ಐತಿಹಾಸ ಸಮಾವೇಶಕ್ಕೆ ಕ್ಷಣಗಣನೆ ಪ್ರಾರಂಭ ಆಗ್ತಾ ಇದೆ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸಮಾವೇಶ ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಅಂತ ಹೇಳಿ ನಮ್ಮ ಎಸಿಸಿ ಅವರು ಹೆಸರನ್ನ ಇಟ್ಟಿದ್ದಾರೆ ಈ ದೇಶದ ಸ್ವಾತಂತ್ರ್ಯ ಈ ದೇಶದ ಸಂವಿಧಾನ ಈ ದೇಶದ ಐಕ್ಯತೆ ಇವನ್ನೆಲ್ಲ ಕಾಪಾಡಲಿಕ್ಕೆ ನಾವು ಗಾಂಧಿ ತತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ನಮ್ಮ ಸಂವಿಧಾನದ ರಕ್ಷಣೆ ಇದನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ ತಾವೆಲ್ಲ ಇವತ್ತು ರಾಜ್ಯದ ಎಲ್ಲ ಜನರಿಗೆ ನಾನು ಮನವಿ ಮಾಡೋದು ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾತ್ರ ಅಲ್ಲ ಇದು ದೇಶದ ಸಂವಿಧಾನವನ್ನು ಉಳಿಸುವಂಥದ್ದು ಮಹಾತ್ಮ ಅವರ ಆದರ್ಶ ಮತ್ತು ಜೈ ಭೀಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ರಕ್ಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸೊ ಯಾವುದೇ ವ್ಯಕ್ತಿಗಳು ಪಕ್ಷ ಭೇದವನ್ನು ಮರೆತು ಬಿಜೆಪಿ ಸದಸ್ಯತ್ವವನ್ನು ತೆಗೆದುಕೊಂಡು ಯಾವುದೇ ಇತರ ಪಕ್ಷವನ್ನ ಸದಸ್ಯತ್ವವನ್ನು ತೆಗೆದುಕೊಂಡು ಬಿಟ್ಟು ನಮ್ಮ ತತ್ವ ಸಿದ್ಧಾಂತಗಳಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ ಕಾಂಗ್ರೆಸ್ ತತ್ವದಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದ ಬಗ್ಗೆ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ ಸಂವಿಧಾನದ ಬಗ್ಗೆ ಯಾರು ಗೌರವ ಕೊಡಬೇಕು ಅಂತ ಕಾಯ್ಕೊಂಡಿದ್ದೀರಿ ಅವರೆಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳ ಒಂದು ಅವಕಾಶ ಇದೆ ಅದರಿಂದ ಎಲ್ಲ ಸಿದ್ಧತೆ ನಡೀತಾ ಇದೆ ನಾನು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ ತಪ್ಪದೇ ಈ ಇತಿಹಾಸ ಪುಟಕ್ಕೆ ಸೇರಬೇಕು ನೀವು ಸಾಕ್ಷಿ ನಾವು ನಾವೆಂಗೆ ನಮ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು ಆ ನೂರು ವರ್ಷದ ಆಚರಣೆ ಮತ್ತೆ ನಮ್ಮ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ ಬ್ಲಾಕ್ ಅಧ್ಯಕ್ಷರಿಂದ ಗಾಂಧೀಜಿಯವರ ಸ್ಥಾನದಲ್ಲಿ ಇವತ್ತು ಕೂತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂತಿದ್ದಾರೆ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಅನೇಕ ರಾಷ್ಟ್ರೀಯ ನಾಯಕರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ ಇದಲ್ಲದೆ ಗಾಂಧೀಜಿಯವರ ಏನು ನಮ್ಮ ಸೌಧದಲ್ಲಿ ಒಂದು ಗಾಂಧೀಜಿಯವರ ಪ್ರತಿಭೆಯನ್ನ ಒಂದು ವಿಶೇಷವಾದಂತಹ ಪ್ರತಿಭೆಯನ್ನು ಕೂಡ ಸರ್ಕಾರ ವತಿಯಿಂದ ಅನಾವರಣ ಮಾಡ್ತಾ ಇದ್ದೇವೆ ಅದಕ್ಕೂ ಕೂಡ ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಆಹ್ವಾನಿಸಿದ್ದೇವೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ನಾವು ನೀಡ್ತಾ ಇದ್ದೇವೆ ಸರಿ ಕಾರ್ಯಕ್ರಮ ಹೊಸ ಯೋಜನೆ ಘೋಷಣೆ ಮಾಡ್ತೀರಾ ಖಂಡಿತ ನಾವು ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲು ವೀರಪ್ಪ ಮೈಲಿಯವರು ಬಿ ಬಿಎಲ್ ಶಂಕರು ಕೆ ಎಚ್ ಮುನಿಯಪ್ಪನವರು ರೆಹಮಾನ್ ಖಾನ್ ಮತ್ತು ಅನೇಕ ಸದಸ್ಯರ ಜೊತೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ ಸರ್ಕಾರ ಮತ್ತು ಪಕ್ಷ ಎರಡು ಸೇರಿ ಅವರು ನಮ್ಮ ಸರ್ಕಾರಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಶಾಲೆಗಳಿಂದ ಹಿಡಿದು ಶಾಲಾ ಕಾಲೇಜಿಂದ ಹಿಡಿದು ಇದನ್ನೆಲ್ಲ ಕೂಡ ನೆನ್ಪು ಮಾಡಿಕೊಳ್ಳಲಿಕ್ಕೆ ಉಳಿಸಲಿಕ್ಕೆ ಮತ್ತು ಬೇರೆ ಬೇರೆ ಕಡೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕೆ ಕೆಲವು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ನಲ್ಲಿ ಅದಕ್ಕೆ ಹಣವನ್ನು ಇಟ್ಟು ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಇಡೀ ವರ್ಷ ಕಾರ್ಯಕ್ರಮ ನಡೀತದೆ ಆ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಘೋಷಣೆ ಮಾಡ್ತೇವೆ ಬೆಳಗಾವಿಗೆ ಖಂಡಿತ ಕೊಡ್ತೀವಿ ಇವತ್ತು ಎಲ್ಲ ಜನ ದೇಶದ ಜನ ಬೆಳಗಾವಿ ಎಲ್ಲಿದೆ ಅಂತ ಹೇಳಿ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ಅವತ್ತೇ ಕಾಂಗ್ರೆಸ್ ಪರಿಚಯ ಮಾಡಿದ್ರು

ಇದನ್ನ ಮತ್ತೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ತಾ ಇದೆ ನೀವು ಅಧ್ಯಕ್ಷರಾದ ಮೇಲೆ ಏನು ಎಲ್ಲಾ ಕೆಲಸ ಮಾಡಿದ್ರೆ ಅದೊಂದು ಅದ್ಭುತ ಭೇಟಿ ಮಾಡಿದ್ರಿ ಇವಾಗ ಕಾರ್ಯಕ್ರಮದಲ್ಲಿ ಇನ್ನೂ ಪ್ರಸಾರ ಮಾಡಿದ್ರಿ ನೀವು ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನ ಮಾಡಿದ್ರಿ ಅದೊಂದು ಭೇಟಿ ಮಾಡಿದ್ರಿ ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲಾ ಈ ಎಲ್ಲ ಭೇಟಿಗಳು ಪ್ರಸಾರ ಆಗುತ್ತೆ ನಾವು ಟ್ರೈ ನೋಡ್ತಾ ಇದೀವಿ ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಅಂತ ಟೈಮ್ ನೋಡ್ತೀವಿ ನಾವು ಸುಮ್ಮನೆ ಎಲ್ಲರೂ ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಶಿಯಲ್ ಮೀಡಿಯಾ ಅವರು ಮಾಡಿದ್ದಾರೆ ನಮ್ಮ ಕೆ ಪಿ ಸಿ ಸಿ ಸೋಷಿಯಲ್ ಮೀಡಿಯಾ ಮಾಡಿದ್ದಾರೆ ಬೇರೆಯವರೆಲ್ಲ ಮಾಡಿದ್ದಾರೆ ಸರ್ಕಾರದ್ದು ಇದೆ ಎಲ್ಲರದ್ದು ಇದೆ ಟೈಮ್ ನೋಡ್ಕೊಂಡು ನಾವು ಏನ್ ಬೇಕು ಅಷ್ಟು ಮಾತ್ರ ಮಾಡ್ತೀವಿ ಚೆಕ್ ಮಾಡ್ತಾ ಇದೀವಿ ಚೆಕ್ ಮಾಡ್ಕೋತೀರಲ್ಲ ಏನ್ ಮಾಡ್ತೀರಿ ಶೋಕ ಆಚರಣೆ ಇತ್ತು ಏಳು ದಿನ ಶೋಕಾಚರಣೆ ಇತ್ತು ಖಂಡಿತ ಒಂದನೇ ತಾರೀಕು ಫಸ್ಟ್ ವೀಕ್ವರೆಗೂ ಮುಂದುವರ್ಸ್ಬೇಕು ಅಂತ ನಾವು ಏನ್ ಮಾಡ್ತೀರಿ ದೇಶದ ಪ್ರಧಾನಮಂತ್ರಿಗೆ ನಾವು ಗೌರವ ಕೊಡ್ಲೇಬೇಕಾಗಿತ್ತು ಅದಕ್ಕೆಲ್ಲ ನಾವು ನಿಲ್ಸು ಎಷ್ಟು ಎಷ್ಟು ಸುಂದರ ಇತ್ತು ಅಂತ ತಂಬಿ ಕೂಡ ನಮಗೂ ನೋವಾಗ್ತದೆ ಏನ್ ಮಾಡ್ತೀವಿ ಈಗಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀರಲ್ಲ ಈಗ ಸರ್ಕಾರ ಪಕ್ಷ ಎರಡೂ ಸೇರಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ ಇಲ್ಲಿ ಮಾಡಲ್ಲ ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿ ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿ ಆಗಬೇಕು ಅಂತ ಅದು ಜನ ಹೇಳಿಕೊಳ್ಳುತ್ತಾ ಇದ್ರಿ ಬೆಳಗಾವನ್ನ ದೇಶಕ್ಕೆ ಪರಿಚಯವನ್ನ ಮಾಡ್ತಾ ಇದ್ರು ಹರಿಬಾರದು ಬೆಳಗಾಂ ಥ್ಯಾಂಕ್ ಯು ನಮಸ್ಕಾರ ರೇವಣ್ಣ ಹೇಳ್ತಾ ಇದ್ದಾರೆ ನಮ್ಮ ನಡಿಗೆ ಬೆಳಗಾಂ ಕಡೆಗೆ ಅದೊಂದು ಅವರು ಹುದಲಿಯಲ್ಲಿ ಬಂದಾಗ ಕುಮಾರಿ ಆಶ್ರಮದಲ್ಲಿ ಇದ್ದಿದ್ರು ಏಳು ದಿನ ಇದ್ರು ಅದನ್ನು ಕುಮಾರಿ ಆಶ್ರಮ ಅಂತ ಮಾಡಿದಿರಿ ಭೇಟಿಯಲ್ಲಿ ಅದನ್ನ ಸ್ವಲ್ಪ ಸರಿ ಮಾಡ್ಬೋದು ನೋಡೋಣ ಸಲಹೆ ನಾನು ಸ್ವೀಕಾರ ಮಾಡ್ತೀನಿ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತೇನೆ